ಇದು ದೊಡ್ಡ ಆಲದ ಮರದ ಪಾರ್ಕ್, ಮಂಕಿ ಪಾರ್ಕ್ ಅಂತಾರೆ ಬಸವೇಶ್ವರ ನಗರದಲ್ಲಿ.
ಸ್ವಲ್ಪ ವಾರಗಳು ನೋಡ್ಬಿಟ್ರೆ ಹೋಗೋದು.
ಶುಭೋದಯ. ಇಂದು ನಾನು ಬಸವೇಶ್ವರ ನಗರದ ಮಂಕಿ ಪಾರ್ಕಲ್ಲಿದ್ದೇನೆ. ಮಂಕಿ ಪಾರ್ಕ್ ಅಂದರೆ ಇಲ್ಲಿ ಒಂದು ಆಲಮರ ಇತ್ತು. ಆಲದ ಮರ ಸುಮಾರು ಒಂದು ನೂರು ನೂರೈವತ್ತು ಇನ್ನೂರು ವರ್ಷದ್ದು ಮುನ್ನೂರು ವರ್ಷದ್ದು ಆಲದ ಮರ. ಹಾಂ, ಅದು ಅವರು ಬೀಳಲು ಅದರ ಬ್ರಾಂಚಸ್ಸು ಸುಮಾರು ಒಂದು ಐವತ್ತಿತ್ತು. ಒಂದು ಸಲ ಸಿಡ್ಲು ಹೊಡೆದಾಗ ಆ ಮರ, ಮೇಯ್ನ್ ಮರ ಬಿತ್ತು. ಅದಕ್ಕೆ ಸಪೋರ್ಟಿವ್ ಆಗಿತ್ತಲ್ಲ ಒಂದು ಇಪ್ಪತ್ತೈದು ಮರ, ಅವೆಲ್ಲ ಎಲ್ಲ ಬಿದ್ದೋಗುತ್ತೆ ಅಂತ ಒಂದು ತಿಂಗಳು ಮರ ಕಡಿದ್ರು ಕಾರ್ಪೊರೇಷನ್ನವರು, ಒಂದು ಇನ್ನೂರು ಮುನ್ನೂರು ಲಾರಿ. ಈಗ ಆ ಜಾಗದಲ್ಲಿ ಮತ್ತೆ ನೆಟ್ಟಿದ್ದಾರೆ, ಎಲ್ಲವನ್ನು ಸಪ್ರೇಟ್ ಮಾಡಿದ್ದಾರೆ. ಒಂದು ಡೆನ್ಸ್ ಫಾರೆಸ್ಟ್ ಆಯಿತು. ಹೇಳಬೇಕು ಅಂತಂದರೆ ಇನ್ಫ್ಯಾಕ್ಟ್ ನಮ್ಮ ಸರೌಂಡಿಂಗಲ್ಲಿ ಬ್ಯಾಂಗ್ಳೂರ್ ಸಿಟಿ ಸರೌಂಡೆಡ್ ಬೈ ನಮ್ಮ ಏರಿಯಾದಲ್ಲಿ ಉದ್ಯಾನವನ ನಗರ, ಉದ್ಯ ಅಂದರೆ ಪಾರ್ಕ್ ಸಿಟಿ, ಉದ್ಯಾನವನ ನಗರ. ನಮ್ಮ ಇವತ್ತಿನ ಚಿಂತನ ನಮ್ಮ ಎಚ್ ಎಸ್ ನಾಗರಾಜ್ ಮತ್ತು ವೀಣಾ ಹೇಮಂತ್ ಅವರು ಅವಾಗ ಬರೀತಿರ್ತಾರೆ ಮಾರ್ನಿಂಗ್ ಥಾಟ್ಸ್. ಅದನ್ನು ನಾನು ಡೆವಲಪ್ ಮಾಡ್ತೀನಿ. ಒಂದೊಂದು ಲೈನ್ ಬರೀತಾರೆ ಕೆಲವು ಸಲ. ಹೇಮಂತ್ ಇವರು ವೀಣಾ ಹೇಮಂತ್ ಅವರು ಜಾಸ್ತಿ ಬರೀತಾರೆ, ಪೇಜ್ ಗಟ್ಟಲೆ ಬರೀತಾರೆ ಅವರು. ಒಂಥರ ಇದು ಅದಕ್ಕೆ ಎಂತಕ್ಕೆ ಏನು ಹೇಳ್ತಾರೆ, ವೇದಿಕ್ ಮ್ಯಾಥಮೆಟಿಕ್ಸ್, ವೇದಿಕ್ ಮ್ಯಾಥಮೆಟಿಷಿಯನ್ ಅವರು. ಈಗ ಅವ್ರು ಹೇಳೋದನ್ನು ನಾನು ಇನ್ನೊಂದು ಅದೇ ಐಡೆಂಟಿಕಲ್ಲಿ ಸ್ಟೋರಿಗೆ ಕನೆಕ್ಟ್ ಮಾಡಿ ಇವತ್ತು ಒಂದು ದೈನಂದಿನ ಚಿಂತನವನ್ನು ಹೇಳ್ತೀನಿ. Probably hundred years back, that's what I read. Hundred years back ಒಂದು ಒಂದು ಊರಿನಲ್ಲಿ ಒಬ್ಬರಿದ್ದರು. ಸ್ಕೂಲ್, ಆಗಿನ ಕಾಲದಲ್ಲಿ ಸ್ಕೂಲು ರಿಟೈರ್ಡ್ ಆದವರಿಗೆ ಪೆನ್ಷನ್ ಇರ್ತಿರಲಿಲ್ಲ. ಏನು ಪೆನ್ಷನ್ ಅಂದರೆ ಏನು, ಎರಡು ರೂಪಾಯೋ ಮೂರು ರೂಪಾಯೋ ಐದು ರೂಪಾಯೋ ಬರೋದು ಪೆನ್ಷನ್ನು. ಅವರು ಅವ್ರ ಫ್ಯಾಮಿಲಿನೂ ಇರಲಿಲ್ಲ. ಹಾಗಾಗಿ ಅವರು ಸೊ ದೇವಸ್ಥಾನದಲ್ಲಿ ಕಣ್ ಕನ್ವಿನರಾಗಿ ಅಲ್ಲಿ ದೇವಸ್ಥಾನ ಮೇಂಟೈನ್ ಮಾಡ್ಕೊಂಡಿದ್ದರು, ಸೋಷಿಯಲ್ ಸರ್ವೀಸ್.
ನಾನು ಇಲ್ಲೇ ಪಾರ್ಕಲ್ಲಿ.
ಒಂದು ದಿವಸ ಒಬ್ಬ ಬಂದ, ಮೂವತ್ತೈದು ನಲ್ವತ್ತು ವರ್ಷ, ಸರ್ ನಿಮ್ಮ ಹತ್ರ ಜನ ಕನ್ಸಲ್ಟೇಷನ್ ಬರೋರು, ತುಂಬ ಕಷ್ಟ ಸುಖ ಕೇಳ್ಕೊಂಡು ಅವರ ಅಡ್ವೈಸ್ ತಗೊಳಕ್ಕೆ ಬರೋರು. ಒಬ್ಬ ಬಂದ, ಸರ್ ನಿಮ್ಮ ಹತ್ರ ತುಂಬ ಇಂಪಾರ್ಟೆಂಟ್ ಚರ್ಚಿಸಬೇಕು, ದೇವಸ್ಥಾನದಿಂದ ಸ್ವಲ್ಪ ಹೊರಗೆ ಬನ್ನಿ. ಯಾಕೆ? ಇಲ್ಲ ನೀವು ಬರಬೇಕು, ಅಲ್ಲಿ ಮಡಿ ಆಗುತ್ತೆ, ಮೈಲಿಗೆ ಆಗುತ್ತೆ. ಏನು? ಬಂದರು. ಸರಿ, ಅಲ್ಲೆಲ್ಲೋ ಕೂತರು. ಹೇಳ್ದ, ನನ್ನ ವೈಫು ಎಲ್ಲೋ ಟೂರ್ ಹೋಗಿದ್ಲು, ಅವಳದು ಡೆತ್ ಆಗಿದೆ, ಈಗ ನಾಳೆ ಬಾಡಿ ಬರ್ತಾಯಿದೆ, ಎಲ್ಲ ಕೇಳ್ತಾ ಇದ್ದಾರೆ, ನೀನು ಫ್ಯೂನ್ರಲ್ಸು ಅದು ದಹನ ಕ್ರಿಯೆ ನೋಡಬೇಡ, ನಿನಗೆ ಅದು ತುಂಬ ಆಘಾತವಾಗತ್ತೆ ಅಂತ ಹೇಳಿದ್ರು. You may not in position to resist, sustain the loss. ಹಾಗಾಗಿ ನೋಡಿ ಮಾಡಕ್ಕೆ ಹೋಗಬೇಡ ಅಂತಂದರು. ಕೆಲವರು ತಪ್ಪಿಲ್ಲ ಅಂದರು. ನಾನೇನು ಮಾಡಬೇಕು, ಹೋಗಬೇಕೋ ನೋಡಬೇಕೋ ಬೇಡವೋ? ಸರಿ, ಅವ್ರು ಹೇಳಿದ್ರು. ಒಂದೆರಡು ಪಕ್ಕದಲ್ಲಿ ಕೂರಿಸಿಲ್ಲ, ಅವ್ನ ತಲೆ ಸವರಿ ಒಂದೆರಡು ನಿಮಿಷ ಏನೋ ಶಾಂತಿ ಉಂಟಾಯಿತು. ಯಾಕೆ ಅಂತಂದರೆ ಅವ್ರದ್ದು ಒಂಥರ ಸ್ಪಿರಿಚುವಲ್ ಮಾಸ್ಟರ್ಗೆ, ಬಾ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು. ಕರ್ಕೊಂಡು ಹೋದರು. ಅಲ್ಲಿ ಒಂದು ಸರೋವರ ನೋಡು, ಆ ಸರೋವರಕ್ಕೆ ನೀನೊಂದು ಕಲ್ಲು ಹಾಕು, ನಾನೊಂದು ಕಲ್ಲು ಹಾಕ್ತೀನಿ, ನಿನಗೆ ಎಷ್ಟು ಪ್ರೀತಿ ಇರುತ್ತೋ ಅಷ್ಟು ಭಾರವಾದ ಹಾಕು, ಎಷ್ಟು ಡಿಟ್ಯಾಚ್ ಆಗ್ತೀಯೋ ಅಷ್ಟು ಲೈಟ್ ಆಗಿರೋದು ಹಾಕು. ಅವನು ದೊಡ್ಡ ಕಲ್ಲು ಹೊಟ್ಟು ಮೂವತ್ತು ನಲ್ವತ್ತು ಕೆ ಜಿ ತೂಕದ ಕಲ್ಲನ್ನು ಹಾಕಿದ.
ಒಳ್ಳೆ ಪ್ಲಾಂಟ್. ನಾನು ಅದೇ ಥರ ನಮ್ದು ನಮ್ದು
ಅದು ಒಲೆ ಅಲಿಯಾಗಿ ಒಂದು ಐದು ಐದು ನಿಮಿಷದಲ್ಲಿ ಎಲ್ಲ ಸೆಟ್ಲ್ ಆಯಿತು. ಅದು ಆ ಸರೋವರನೂ ಇವರೇ ಕ್ಲೀನ್ ಮಾಡಿಸಿದ್ರು, ಪೊಲ್ಯೂಟೆಡ್. ಸರಿ, ಇವರು ಒಂದು ಸಣ್ಣ ಕಲ್ಲು ಹಾಕಿದ್ರು, ಅದು ಒಂದೆರಡು ಅಲೆ ಎದ್ದ ಇದ್ದ ಹಾಗಾಯಿತು, ಸೆಟ್ಲಾಯಿತು. ನೋಡಿ ಹೇಳಿದ್ರು, ನೋಡು ನೀನು ಹಾಕಿದ್ದನ್ನು ಅಕ್ಸೆಪ್ಟ್ ಮಾಡ್ಕೊಂತು, ನಾನು ಹಾಕಿದ್ದು ಅಕ್ಸೆಪ್ಟ್ ಮಾಡ್ಕೊಂತು. ಪ್ರಕೃತಿಯಲ್ಲಿ ನೋಡು, ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ ನಾಲ್ಕನೇ ಅಧ್ಯಾಯದಲ್ಲಿ, ಭೂಮಿರಾಪೋ ನಲೋ ಯೋ ನೋ ಯೋ ಕಮ್ಮನೋ ಬುದ್ಧಿರೇವಚ. ಭೂಮಿ ಏಳನೇ ಅಧ್ಯಾಯ ಜ್ಞಾನ ವಿಜ್ಞಾನ ಯೋಗ ಅಂತ ಅದು. ಭೂಮಿರಾಪೋ ಅನಲ ಯೋ ಯೋ ವಾಯು ಕಮ್ಮನೋ ಬುದ್ಧಿರೇವಚ ಅಹಂಕಾರ ಇತಿ ಎಮ್ಮೆ ಭಿನ್ನ ಪ್ರಕೃತಿರಷ್ಟದ.
ಅಂದರೆ ಏನು? ಭೂಮಿ, ಆಪ ನೀರು, ಖಂ ಆಕಾಶ, ಪಂಚಮಹಾಭೂತ, ಭೂಮಿ, ಆಕಾಶ, ವಾಯು, ಸೂರ್ಯ, ಎಲ್ಲ ಪಂಚಮಹಾಭೂತ. ಖಂ ಮನೋ ಬುದ್ಧಿರೇವಚ, ಮನಸ್ಸು, ಬುದ್ಧಿ, ಅಹಂಕಾರ ಎಲ್ಲವೂ ನನ್ನ ಪ್ರಕೃತಿ. ಅದರಲ್ಲಿ ನಾನಿಲ್ಲ, ಅದರಲ್ಲಿ ನಾನಿಲ್ಲ, ನನ್ನಲ್ಲಿ ನನ್ನಲ್ಲಿ ಅವಿವೆ, ಅವುಗಳಲ್ಲಿ ನಾನಿಲ್ಲ, ನನ್ನಲ್ಲಿ ಅವು ಇದೆ. ಅಂದರೆ ಏನು ಅಂದರೆ ಭಗವಂತನ ಅಂತರ್ಬಹಿಶ್ಚ ಯತ್ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ. ಭಗವಂತನ ಒಳಗಡೆ ಈಗ ಕ್ವಾಂಟಮಲ್ಲಿ ನ್ಯೂಕ್ಲಿಯಸ್, ಅದರ ಸುತ್ತ ಒಳಗಡೆ ಇನ್ನು ಇನ್ನೂ ಹೊರಗಡೆ ಹೋದರೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಸುತ್ತಿರುತ್ತೆ. ಎಲ್ಲಿಲ್ಲ? ಇಡೀ ಬ್ರಹ್ಮಾಂಡವೇ ಅದರಲ್ಲಿ ತುಂಬಿದೆ, ಅದರಲ್ಲಿದೆ. ಹಾಗಾದರೆ ಅಂದರೆ is pervading, consciousness is pervading, ಎಲ್ಲ ಕಡೆ ಇದೆ. ಅದರೊಳಗೆ ಕೂತಿದ್ದಾನೆ ಅಂತಿಲ್ಲ. ಹಾಗಾದ್ರೆ ವಿಗ್ರಹದಲ್ಲಿ ವಿಗ್ರಹದಲ್ಲೂ ಅಷ್ಟೇ ಅಂತರ್ಬಹಿಶ್ಚ ಸರ್ವಂ, ಎಲ್ಲರೊಳಗೆ ವ್ಯಾಪ್ತವಾಗಿರುವಾಗ ಅಂದರೆ ಅದರಲ್ಲಿ ವಿಗ್ರಹದಲ್ಲಿ ಏನಾಗುತ್ತೆ, ಅಡಿಷನಲ್ ಆಗಿ ಮತ್ತೆ ಅಧ್ಯಾಯ ಅದಕ್ಕೆ ಅದರಲ್ಲಿ ಪ್ರತಿಷ್ಠೆ ಮಾಡಿರ್ತಾರೆ. ಪ್ರಾಣ ಪ್ರತಿಷ್ಠೆಗಳು, ಪೂಜೆ ಪುನಸ್ಕಾರಗಳು, ವೈಬ್ರೇಷನ್ನು ಅವೆಲ್ಲ ಇನ್ನೂ ಅಡಿಷನಲ್ ವೈಬ್ರೇಷನ್ಸ್ ಇರುತ್ತೆ. ಹಾಗಾಗಿ we have to elevate our conscience to attain grace ಅಷ್ಟೇ. ಫ್ಯಾನ್ ಕೆಳಗಡೆ ಹೋಗಿ ಕೂತ್ರೆ ಗಾಳಿ ಜಾಸ್ತಿ ಬೀಳುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋದಾಗ ಗ್ರೇಸ್ಗೆ we have to mind vibration stop ಮಾಡಿದಾಗ ಆ ಗ್ರೇಸ್ನ ಹರಿಯುತ್ತೆ. ಅದಕ್ಕೆ ದೇವಸ್ಥಾನದಲ್ಲಿ ಹೋದಾಗ ಗಂಟೆ ಬಾರಿಸಿದ್ರೆ ನೋಡಿ ಮನೋರಾಹಿತ್ಯವಾಗುತ್ತೆ. ಆಗ ನಾವು ಗ್ರೇಸ್ ಇರುತ್ತೆ. ಧ್ಯಾನ, ಪೂಜಾ ಕೋಟಿ ಸಮಂ ಸ್ತೋತ್ರಂ, ಸ್ತೋತ್ರಕೋಟಿ ಸಮಂ ಜಪ, ಜಪಕೋಟಿ ಸಮಂ ಧ್ಯಾನಂ, ಧ್ಯಾನಕೋಟಿ ಮನೋರ. ಮನಸ್ಸು ಲಯವಾದಾಗ ಹೀಗೆ ಹೇಳ್ಕೊ ನೋಡು ಮಗು, ಅರ್ಥ ಮಾಡ್ಕೊ, ನೀನು ಲೈಫ್ ಲಾಂಗ್ ಅದನ್ನೇ ಸ್ಮರಿಸ್ತಿದ್ರೆ ನಿಂಗೇನು ಪ್ರಯೋಜನ? ಯಾಕೆ? Your soul is not different from your family wife soul. The soul is one. Soul ಒಂದೇ. ಯಾಕೆ? ಆತ್ಮ ಎಲ್ಲದರಲ್ಲೂ ಒಂದೇ. ಕೆಲವುದರಲ್ಲಿ ರಿಫ್ಲೆಕ್ಟ್ ಕಾನ್ಷಿಯನ್ಸು, ಕೆಲವು ರಿಫ್ಲೆಕ್ಟ್ ಆಗುತ್ತೆ, ಕೆಲವು ರಿಫ್ಲೆಕ್ಟ್ ಆಗಲ್ಲ. ಅದೇ ಸ್ಥಿತಿಯಲ್ಲಿ ಅವಳನ್ನೇ ಸ್ಮರಿಸ್ತಾ ಜೀವನ ಪರ್ಯಂತ ಇರೋದು ಬದಲು ಹೋಗು, ಅಟೆಂಡ್ ಮಾಡು, ನಿನಗೂ ತೃಪ್ತಿ ಆಗುತ್ತೆ. ಇಲ್ಲದ್ರೆ ನಾನು ಹೋಗಲಿಲ್ಲ ಅನ್ನೋದೊಂದು ಕೊರೆಯುತ್ತೆ ನಿನಗೆ ಅಲ್ವಾ? ಹೋಗು, ಪರ್ಫಾರ್ಮ್ ರಿಚುವಲ್ ರಿಚುವಲ್ಸ್, ಕಣ್ಣೀರು ಹಾಕು, ಸ್ಪಂದಿಸು. ಆಮೇಲೆ ನಿಧಾನಕ್ಕದು ಬೇರೆ ಕಡೆ ನೀನು ನೀನು ಬೇರೆ ಬೇರೆ ಕಡೆ ಸ್ಪಿರಿಚುಯಾಲಿಟಿ ಕಡೆ, ಸರ್ವೀಸ್ ಕಡೆ ಮನಸ್ಸು ತೊಡಗಿಸ್ಬೋದು ಅಂತ ಹೇಳೋದು. ಅವನು ಎಷ್ಟು ತಾತ್ವಿಕವಾಗಿ ಹೇಳಿದ್ರು ಅಂತ ಅವನಿಗೆ ಅನ್ನಿಸ್ತು. ಈಗ ಪುರಾಣಗಳಲ್ಲಿ ನೋಡಿ,
ಯೋಚನೆ ಮಾಡಮ್ಮ ಅಂತ ಹೇಳಿದ್ದೀನಿ.
ಹಿರಣ್ಯಕಶಿಪು ಕೇಳ್ದ ಪ್ರಹ್ಲಾದನ, ಎಲ್ಲಿದ್ದಾನೆ ನೀನು? ಆ ಹರಿ ಎಲ್ಲಿದ್ದಾನೆ ಎಲ್ಲಿದ್ದಾನೆ? ಅಲ್ಲಿದ್ದಾನೆ ಆಕಾಶದಲ್ಲಿ, ಹೌದು. ಇಲ್ಲಿದ್ದಾನೆ, ಹೌದು. ಈ ಕಂಬದಲ್ಲಿದ್ದಾನೆ, ಹೌದು. ಆ ಕಂಬದಲ್ಲಿದ್ದಾನೆ, ಹೌದು ಹೌದು ಹೌದು. ಅಂದರೆ ಅವನು ಗದೆ ತೆಗೆದು ಹೊಡೆದ, ಕಂಬದಿಂದ ಬಂದ. ಅಂದರೆ ಭಗವಂತ ಎಲ್ಲಿ ಇಲ್ಲ? ಕಂಬದಲ್ಲೂ ಇದ್ದಾನೆ, ಬಿಂಬದಲ್ಲೂ ಇದ್ದಾನೆ. ಪ್ರತಿಬಿಂಬವೇ ಪ್ರಪಂಚವೇ ವ್ಯಕ್ತವಾದ ಪ್ರಪಂಚ, ಅವ್ಯಕ್ತವಾದ ಭಗವಂತ. ವ್ಯಕ್ತವಾದ ಪ್ರಪಂಚ ಅವ್ಯಕ್ತವಾದ, ಅವ್ಯಕ್ತವಾದ ಭಗವಂತ ವ್ಯಕ್ತವಾದ ಪ್ರಪಂಚ. ವ್ಯಕ್ತವಾದ ಮರ ಅವ್ಯಕ್ತವಾದ ಬೀಜ, ಅವ್ಯಕ್ತವಾದ ಬೀಜದಲ್ಲಿ ವ್ಯಕ್ತವಾದ ಮರ ಇದೆ. ಇದು ಹಾಗಾಗಿ ಸನಾತನ ಧರ್ಮದಲ್ಲಿ, ಸಂಪ್ರದಾಯದಲ್ಲಿ the science in Indian rituals ಸುಮಾರು ಅಲ್ಲ ಒಂದು ಎಪ್ಪತ್ತೆಂಬತ್ತು ಬರೆದಿದ್ದೀನಿ, ಒಂದು ಇಪ್ಪತ್ತೈದು ಮೂವತ್ತು ಪ್ರಿಂಟ್ ಆಗಿದೆ. ಪ್ರತಿ ಕಣಗಳ Indian rich science in Indian rituals and customs ಪ್ರತಿ ಸ್ಪಂದನದಲ್ಲಿ ಭಾಗ ಇದೆ. ಹಾಗಾಗಿ ನಲವತ್ತೆಂಟು ಸಿವಿಲೈಸೇಷನ್ಗಳಲ್ಲಿ ಹಾಳಾದರೂ ಭಾರತೀಯ ಸನಾತನ ಧರ್ಮ ಅಚ್ಚಳಿಯದೆ ಉಳಿದಿರುತ್ತೆ. ಯಾಕೆ? ಇದು ಯಾವುದು ವ್ಯಕ್ತಿ ಹೇಳಿದ್ದಲ್ಲ, ಯಾವುದೋ ಕಾಲದಲ್ಲಿ ಹೇಳಿದ್ದಲ್ಲ. ಈ ಪಾರ್ಕಲ್ಲಿ, ಈ ಈ ಪ್ಲೇ ಗ್ರೌಂಡಲ್ಲಿ ಇಲ್ಲಿ ಮಳೆ ನೀರು ತುಂಬ್ಕೋತಿತ್ತು, ಈಗ ಅದನ್ನೇ ಪ್ಲೇ ಗ್ರೌಂಡ್ ಮಾಡಿದರು. ಹಾಗೆ ಟ್ರಾನ್ಸ್ಫಾರ್ಮೇಷನ್ ಎಲ್ಲವೂ ಜಗತ್ತು ಬದಲಾವಣೆ ನಿಯಮ, ವ್ಯಕ್ತಿಯ ಬದಲಾವಣೆ ನಿಯಮ, ಎನ್ಫೋಲ್ಡ್ಮೆಂಟ್ ವಿಕಾಸವಾದ ಹೋಗ್ತಾ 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 ನಾವು ಕಂಡೀಷನ್ ಮೈಂಡನ್ನು ಕಣ್ ದೂರ ಮಾಡ್ಕೊತೀವಿ, ದೂರ ಮಾಡ್ತೀವಿ ಕಂಡೀಷನ್ ಮೈಂಡು. ಇಲ್ಲದಿದ್ದರೆ ಅವ್ರ ಫೋಟೋ ಇಡೋದು, ದೀಪ ಹಚ್ಚೋದು, ಅದು ಹೂ ಮುಡಿಸೋದು, ಅದರಲ್ಲಿ ಅವ್ರ ಸ್ಮರಣೆಯಲ್ಲೇ ಅಳೋದು ಇವೆಲ್ಲ ಶುರುವಾಗುತ್ತೆ.
ಬೇರೆ ಅಲ್ಲೂ ಮುದ್ದೆ ಸಿಗ್ತದೆ.
ಈ ಪಾರ್ಕಿನಲ್ಲಿ ಬೆಳಗಿಂದ ಐದು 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 ಗಂಟೆ ನಾಲ್ಕು ಗಂಟೆಗೆ ಶುರುವಾಗುತ್ತೆ. ಏನು ಜನ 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 ಓಡಾಡ್ತಿರ್ತಾರೆ. ಅಲ್ಲಿ ಲಾಫ್ಟರ್ ಕ್ಲಬ್ ನಡೆಯುತ್ತೆ. ಈ ಥರ ಪ್ಲೇ ಗ್ರೌಂಡ್ ಒಂದು ಎರಡು ಮೂರಿದೆ. ಹಾಗಾಗಿ ಕನ್ಫೈನ್ ಮಾಡಿ ಹೇಳೋಕ್ಕಾಗೋದಿಲ್ಲ. ನಮ್ಮ ಸನಾತನ ಧರ್ಮವನ್ನು ಹೀಗೇ ಅದರ ಸ್ವರೂಪ ಹೇಳೋಕ್ಕಾಗಲ್ಲ. ಯಾಕೆಂತಂತಂದರೆ ಈ ಆಭರಣದಲ್ಲಿ ಸಾವಿರಾರು ವೆರೈಟಿ, ಪ್ರಪಂಚಾದ್ಯಂತ ಆಭರಣಗಳಿವೆ. ಚಿನ್ನದ ಆಭರಣ ಎಲ್ಲದರಲ್ಲಿ ಚಿನ್ನವನ್ನು ಗುರುತಿಸಬೇಕು ಹೊರತು ನಾವು ಆಭರಣಕ್ಕೆ ಬೆಲೆ ಇರಲ್ಲ. ಆಭರಣ ಶೇಪ್, ಹಾಗೆ ವ್ಯಕ್ತವಾದ ಪ್ರಪಂಚ ಶೇಪ್ ಡಿಫ್ರೆಂಟ್. ಜೀವಿಗಳು ಅಷ್ಟೇ, ಪ್ರತಿಯೊಂದು ಜೀವಿಯಲ್ಲಿ ಅಂತರ್ಬಹಿಶ್ಚ ಯತ್ ಸರ್ವಂ ವ್ಯಾಪ್ಯನ್ನಾರಾಯಣ ಸ್ಥಿತಃ. ಆ ಜೀವ ಅನ್ನೋದು ಈ ಸ್ಪೆಕ್ಟ್ರಮಲ್ಲಿ ಎನರ್ಜಿ ಈ ಪಾಸಾದಾಗ ಎಮ್ ಸಿ ಸ್ಕ್ವೇರ್ ಆಗತ್ತೆ, ಜೀವ ಜಗತ್ತಾಗತ್ತೆ, ಜೀವ ಜಗತ್ತಾಗತ್ತೆ. ಎಲ್ಲರೂ ಈಶ್ವರ ರಾಶಿಗಳು, ದೇವತೆಗಳ ರಾಶಿಗಳು, ಜೀವರಾಶಿಗಳು, ಜೀವಕೋಟಿ ರಾಶಿಗಳು, ಜಗತ್ತು ರಾಶಿಗಳು ಎಲ್ಲವೂ ಬರುತ್ತೆ ಅಂದ್ಕೊಳ್ಳಿ. ಅವೆಲ್ಲ ಕನ್ಫೈನ್ ಮಾಡಿ ಬ್ರೀಫಾಗಿ ಹೇಳೋಕ್ಕಾಗೋದಿಲ್ಲ ವೇದಾಂತವನ್ನು. ಇರಲಿ, ಎಲ್ಲದರೊಳಗೆ ಕಾಮನ್ ಫ್ಯಾಕ್ಟರ್ ಏನು? ಎನರ್ಜಿ. ಅದು that is called Atman. Mind is projected of court of consciousness. ಅದು ಪಾಪ ಪುಣ್ಯವನ್ನು ಮಾಡುತ್ತೆ, ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಪಾಪ ಪುಣ್ಯ ಮಾಡಿ ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಮತ್ತೆ ಎಷ್ಟೋ ಲಕ್ಷ ಜನ್ಮಗಳು ಬರುತ್ತೆ, ಆಗುತ್ತೆ. ಮತ್ತೆ ಬಂದ ದಾರಿಯಲ್ಲೇ ಹೋಗಬೇಕು. ಯೋಗ ಚಿತ್ತವೃತ್ತಿ ನಿರೋಧ ಪಾತಂಜಲಿ. ಅದನ್ನು ಯೋಗ, ಕರ್ಮಯೋಗ ಮಾಡಬೇಕು, ಭಕ್ತಿ ಯೋಗ, ಜ್ಞಾನ ಯೋಗ. ವಾಪಸ್ ಹೋಗಬೇಕು, ಬಂದ ಟ್ರ್ಯಾಕಲ್ಲೇ ಹೋಗಬೇಕು. Get rid of all vasanas, instincts, several births. ವಾಪಸ್ ಹೋಗ್ತಾ ಹೋದಾಗ ಮತ್ತೆ ಅದಕ್ಕೆ ಸೇರ್ತೀವಿ. ಚಿತ್ತ ವೃತ್ತಿ ಮಾಡಿಫಿಕೇಷನ್ಸ್ ಇವೆಲ್ಲ ಇರುತ್ತೆ. ಇಲ್ಲದಿದ್ದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಒಂದೊಂದು ಶ್ಲೋಕವು ಸೈಂಟಿಫಿಕ್ ಥೀರೀಸ್, ಸೈನ್ಸೇ, ವಿಜ್ಞಾನವೇ. ಹೇಳಿದ್ನಲ್ಲ, ಭೂಮಿ ರಾಪೋ ನನೋ ಖಂ ಮನೋ ಬುದ್ಧಿರೇಚ ಅಹಂಕಾರ ಇತಿ ಭಿನ್ನ ಪ್ರಕೃತಿಷ್ಟ. ಎಲ್ಲರಲ್ಲಿ ಗುರುತಿಸಬೇಕಾದದ್ದು ಕಾನ್ಷಿಯಸ್ನೆಸ್. ಆಭರಣಗಳಲ್ಲಿ ಚಿನ್ನವನ್ನು ಗುರುತಿಸಿದ್ರೆ ಅಷ್ಟೇ, ಆಭರಣ ಶೇಪ್ಸ್, ಇವತ್ತು ಶೇಪ್ ಇರುತ್ತೆ. ಪ್ರಪಂಚ ಬದಲಾಗ್ತಿದೆ. ಪ್ರಪಂಚ ಇದು ಸತ್ಯವ? ದೇವರು ಅಂದ್ರದೇ ಸತ್ಯಂ ಜ್ಞಾನವನಂತಂ ಬ್ರಹ್ಮಾನತ ವೇದ. ಸತ್ಯ ಸತ್ಯ, ಅದು ಅದು ಮಾತ್ರ ಸತ್ಯ. ಮಿಕ್ಕಿದ್ದು ಎಲ್ಲ ಮಾಡಿಫೈ ಆಗ್ತಾ ಇರುತ್ತೆ. ಅದರಾಗುತ್ತೆ ಪ್ರಪಂಚದ ಮೂಲ ಸ್ವರೂಪವನ್ನು ಕಂಡುಹಿಡಿಯೋಕ್ಕಾಗಲ್ಲ. ಜಗತ್ತು ಮಿಥ್ಯೆ. ಇದು ದೊಡ್ಡ ಪಾರ್ಕ್, ತುಂಬ ಚೆನ್ನಾಗಿದೆ ಇದು. ಈ ಥರದ್ದು ನಮ್ಮ ಏರಿಯಾದಲ್ಲಿ ಒಂದೊಂದು ಅರ್ಧ ಅರ್ಧ ಕಿಲೋಮೀಟ್ರಿಗೆ ಒಂದೊಂದು ಪಾರ್ಕ್ ಇದೆ. ನಮ್ಮ ಲೇಔಟಲ್ಲೂ ಒಂದು ಪಾರ್ಕ್ ಇದೆ. ಅದು ಕೆಂಪೇಗೌಡ ಪಾರ್ಕ್ ಅಂತ, ಅಲ್ಲಿ ಅಲ್ಲೂ ಒಂದು ಸ್ಟ್ಯಾಚ್ಯೂ ಇದೆ. ಇಲ್ಲಿ ವಿಶ್ವೇಶ್ವರಯ್ಯ ಸ್ಟ್ಯಾಚ್ಯೂ ಇದೆ. ಇದು Visvesvaraya park. With this I conclude. Good day. Thank you, thank you. ನಿಮಗೆ ತಿಳಿದಿದ್ದನ್ನು ಹೇಳ್ತಾ ಇರಿ, ಅದನ್ನು ಮತ್ತೆ ಮತ್ತೆ ಮೆಲುಕು ಹಾಕಿ ನಿಮಗೆ ಹೇಳ್ತಿ ಹೇಳ್ತೀನಿ. ಹೆಂಗೆ ಸ್ವಾಧ್ಯಾಯ ಹನ್ನೆರಡು ಯಜ್ಞ, ಹನ್ ಸ್ವಾಧ್ಯಾಯನ ಪ್ರಮತಿತವ್ಯಂ. ಸ್ವಾಧ್ಯಾಯ ಅಂತಂದರೆ ಮೇ ಅದರಲ್ಲಿ ಸಂಹಿತಾ ಭಾಗದಲ್ಲಿ ಮಾತೃದೇವೋಭವ ಪಿತೃದೇವೋಭವ ಆಚಾರ್ಯ ದೇವೋಭವ ಎಲ್ಲ ಹೇಳ್ಕೊಡುತ್ತೆ. ಯಾಕೆ ಅವರೆಲ್ಲ ಕಾರಣರು ಸ್ವಾಧ್ಯಾಯ ಮಾಡೋಕ್ಕೆ. ಹಾಗಾಗಿ ಅವರನ್ನು ಸ್ಮರಿಸು. ಹನ್ನೆರಡು ಯಜ್ಞ, ಸ್ವಾಧ್ಯಾಯವೂ ಯಜ್ಞ ಅಂದರೆ ತಿಳಿದಿದ್ದನ್ನು ಸಮಾಜಕ್ಕೆ ಕೊಡಬೇಕು, ಅದೊಂದು ಋಣ,
One stop every everybody.
ಅದು ಸಂಸ್ಕಾರ. ಸಂಸ್ಕಾರಗಳು ನಮ್ಮ ಮೈತ್ರಿ ಸಂಸ್ಕೃತಿ ಇದು. ಗಣಪತಿ ಹೆಗ್ಗಡೆಯವರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ವಿಶ್ವವಾಣಿಯವರು ನಡೆಸುತ್ತಾ ಇದ್ದಾರೆ. ಅವ್ರದ್ದು ಒಂಥರ ಸೈಂಟಿಫಿಕ್ ಆಗಿ ಲೆಕ್ಚರ್ಸ್ ಇರುತ್ತೆ ಒನ್ ಅವರು. ಇವರದ್ದು ಸಂಸ್ಕೃತ ಸಂಸ್ಕೃತಿ ಪ್ರಧಾನವಾಗಿ ಈಗ ಕಾಳಿದಾಸನ ಎಲ್ಲ ಹೇಳ್ಕೊಂಡು ಹೋಗ್ತಿದ್ದಾರೆ. ಅವನ ಗ್ರಂಥ ಗ್ರಂಥಗಳ ಬಗ್ಗೆ ವಿಶ್ಲೇಷಣೆ ತುಂಬ ಚೆನ್ನಾಗಿ ಬರ್ತಾರೆ, ಮನೋಜ್ಞವಾಗಿದೆ. ಅದರಲ್ಲಿ ಅವರದ್ದು ಜಾಸ್ತಿ ಏನು ಅಂದರೆ ಸಂಸ್ಕೃತ ಸಂಸ್ಕೃತಿ ಸಾಹಿತ್ಯದ ಮೂಲಕ ಎಲ್ಲವನ್ನು ಜಗತ್ತು ಕೊಡ್ತಾ ಇದ್ದಾರೆ. There by we are ಕಾನ್ ನಮ್ಮ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗು, ಕಲ್ಚರು, ಸಂಪ್ರದಾಯಗಳು, ಸಂಬಂಧಗಳು ವಿಕಾಸದತ್ತ ಹೋಗುತ್ತೆ. ಅದು ಬೇಕಾಗಿದೆ, ಇವತ್ತು ಬೇಕಾಗಿದೆ ನಮಗೆ.
With this I conclude. ಎಲ್ಲರಿಗೂ ವಂದನೆ, ಅಭಿನಂದನೆ.